ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಮಲೆನಾಡಿನ ಒಬ್ಬ ವಿಶೇಷ ಸಾಧಕರಿದ್ದಾರೆ. ಕಲ್ಲಿನ ಕೆತ್ತನೆಗಳ ಮೂಲಕ ಮಲೆನಾಡು ಮಾತ್ರ ಅಲ್ಲ, ನಮ್ಮ ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಹೆಸರನ್ನು ಮಾಡ್ತಿರುವಂತಹ ಏನು ಹರಿಹರಪುರ ಕಲಾದರ್ಶಿನಿ ಶಿಲ್ಪಕುಟೀರದ ಮುಖ್ಯಸ್ಥರು ಆಗಿರುವಂತಹ ಶ್ರೀಯುತ ಸುಕೇಶ್ ಆಚಾರ್ಯ ನಮ್ಮ ಜೊತೆ ಇದ್ದಾರೆ. ಸುಕೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಸುಕೇಶ್ ಅವರೇ, ಈ ಒಂದು ಇತ್ತೀಚಿನ ದಿನಗಳಲ್ಲಿ ಕೆತ್ತನೆಯ ವಿಚಾರದಲ್ಲಿ ಮಲೆನಾಡು ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ರಾಜ್ಯಗಳಲ್ಲೂ ಕೂಡ ಸುಕೇಶ್ ಅವರ ಹೆಸರು ಮಾಡ್ತಾ ಇದ್ದಾರೆ. ಒಬ್ಬ ಒಂದು ಪುಟ್ಟ ಗ್ರಾಮದಿಂದ ಬಂದಂತ ಯುವಕ ಒಂದು ಇಷ್ಟೊಂದು 10-15 ವರ್ಷಗಳ ಅವಧಿಯಲ್ಲಿ ಈ ರೀತಿಯಾದ ಒಂದು ಹೆಸರು ಮಾಡಿರುವುದು ನಿಮ್ಗೆ ಹೇಗನ್ಸುತ್ತೆ? ಒಂದು ಬಾರಿ ಹಿಂದಿನ ದಿನಗಳನ್ನ ಮತ್ತು ಈಗ ಪ್ರಸ್ತುತ ಸನ್ನಿವೇಶವನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ತುಂಬ ಖುಷಿ ಇದೆ. ಯಾಕಂದರೆ ಬೇಸಿಕಲ್ ನಾನು ಸಣ್ಣಲ್ಲಿಂದಲೂ ಇದರಲ್ಲಿ ಇಂಟ್ರೆಸ್ಟ್ ಕೊಟ್ಟು ಬಂದಿರೋಕ್ಕೆ ಈಗ ಅದಕ್ಕೆ ಅದ್ರ ಬಗ್ಗೆ ಖುಷಿ ಇದೆ. ಯಾಕಂದರೆ ನಾನು ಈಗ ಆಗ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಮತ್ತು ಈ ಕೆಲಸದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚಿನ ಒಂದು ಕೆಲಸ ಮಾಡಬೇಕು ಅನ್ನೋದು ಮನಸ್ಸಲ್ಲಿದೆ ಇನ್ನು ನೆಕ್ಸ್ಟಲ್ಲಿ.
ಸುಕೇಶ್ ಅವರೇ, ಈಗ ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೆ, ಯಾವುದೇ ಒಂದು ಉದ್ಯೋಗವನ್ನ ಮಾಡಬೇಕಾದ್ರೆ, ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಅದಕ್ಕೊಂದು ರೀಸನ್ಗಳಿರ್ತವೆ. ಹಾಗೆ ಸುಕೇಶ್ ಅವರಿಗೆ ಈ ಒಂದು ಶಿಲ್ಪ ಒಂದು ಕೆತ್ತನೆ ವಿಚಾರ ಆಗಿರ್ಬೋದು, ಈ ರೀತಿಯಾಗಿ ಈ ಕೆತ್ತನೆ ವಿಚಾರದಲ್ಲಿ ಮುಂದೋಗ್ಬೇಕು ಅಂತ ಒಂದು ಅನಿಸಿದೆ ಅವಾಗ ನಿಮಗೆ?
ಇದು ನಾನು ಹೇಳಿದಾಗೆ ಸಣ್ಣರಿಂದ ಈ ಥರ ಮಣ್ಣಿಂದು ಅಂಥ ಶಿಲ್ಪಗಳನ್ನೆಲ್ಲ ಮಾಡುವಂಥ ಅಭ್ಯಾಸ ಇತ್ತು ನನಗೆ. ಅದು ಕ್ರಮೇಣ ಬೆಳ್ಕೊಳ್ತಾ ಬಂತು. ಈಗ ಸ್ಕೂಲ್ನಲ್ಲಾಗಿ ಏನು ಡ್ರಾಯಿಂಗ್ಗಳು ಮತ್ತು ಕ್ಲೇ ಮಾಡ್ಲಿಂಗು ಇಂಥದ್ರಲ್ಲೆಲ್ಲ ಬರ್ತಾ ಇದೆ. ಅದು ನೆಕ್ಸ್ಟ್ ಬೆಳ್ಕೊಳ್ತಾ ಬಂತು. ನಂತರದಲ್ಲಿ ಏನಂದರೆ ಒಂದು ಆರ್ಥಿಕವಾಗಿ ಕಷ್ಟ ಆದಾಗ, ಓದಲಿಕ್ಕೆ ಕಷ್ಟ ಆದಾಗ ನೆಕ್ಸ್ಟ್ ಈ ಫೀಲ್ಡಿಗೆ ಹೋಗ್ಬೇಕಾಗಿದ್ದ ಪರಿಸ್ಥಿತಿ ಬಂತು.
ಅಂದ್ರೆ ಈ ಒಂದು ಆಸಕ್ತಿ ಬಂದಂತದ್ದು ನಿಮಗೆ ಯಾವ ವಯಸ್ಸಲ್ಲಿ? ಚಿಕ್ಕ ವಯಸ್ಸಿಂದನೂ ಇತ್ತ ಇದು?
ನಾನು ಚಿಕ್ಕ ವಯಸ್ಸಿಂದನೇ ಇತ್ತು. ಅದು ನಮ್ಮ ಮಿಡ್ಲ್ ಸ್ಕೂಲ್ನಲ್ಲೆಲ್ಲ ಸರ್ಗಳು ಇವರೆಲ್ಲ ಜಾಸ್ತಿ ಇದರ ಬಗ್ಗೆ ಒಂದು ಸ್ವಲ್ಪ ಆಸಕ್ತಿ ಕೊಟ್ಟು ನಮ್ಮನ್ನ ಸ್ವಲ್ಪ ಬೆಳೆಸಿದ್ರು ಅಂತ ಹೇಳಲಿಕ್ಕೆ ಇಷ್ಟ.
ಸುಕೇಶ್ ಅವರೇ, ಈ ಕಲ್ಲಿನ ಕೆತ್ತನೆಯನ್ನು ಮಾಡುವಂಥದ್ದು ಕೇವಲ ಒಂದು ದಿನ ಎರಡು ದಿನದಲ್ಲಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅದು ಹಲವಾರು ವರ್ಷಗಳ ಪರಿಶ್ರಮ ಬೇಕು, ಆಸಕ್ತಿ ಬೇಕು, ಅದಕ್ಕೆ ಆದ ರೀತಿಯಾಗಿ ಟ್ರೈನಿಂಗ್ ಕೂಡ ಬೇಕಾಗುತ್ತೆ. ಹಾಗೆ ಸುಕೇಶ್ ಅವರು ಎಷ್ಟು ವರ್ಷಗಳ ಪರಿಶ್ರಮ ಹಾಗೆ ಈ ಒಂದು ಏನು ಕಲ್ಲಿನ ಕೆತ್ತನೆಯನ್ನು ಮಾಡಬೇಕು ಅನ್ನೋ ಒಂದು ಟ್ರೈನಿಂಗ್ ಪಡೆದುಕೊಂಡಿದ್ದೆ ಅವಾಗ ನೀವು?
ನಾನು ಇಲ್ಲಿ PUC 2007ರಲ್ಲೆಲ್ಲ ಮುಗಿಸಿದಾಗ ಹರಿಹರಪುರದಲ್ಲಿ, ನಂತರದಲ್ಲಿ ನಾನು ಉಡುಪಿಲಿ ಡ್ರಾಯಿಂಗ್ ಮಾಸ್ಟರ್ ಕೋರ್ಸ್ಗೆ ಹೋದೆ. ಅಂದರೆ ಈ ಡ್ರಾಯಿಂಗ್ ಮಾಸ್ಟರ್ ಕೋರ್ಸನ್ನು ಈಗ BVA ಅಂತ ಹೇಳಿ, ಬ್ಯಾಚುಲರ್ ಆಫ್ ವಿಜುವಲ್ ಆರ್ಟ್ ಅಂತೇಳಿ, ಅದು 1 ಇಯರ್ ಮಾಡಿ ಕಂಪ್ಲೀಟ್ ಮಾಡಲಿಲ್ಲ ನಾನು, ಎಕ್ಸಾಮ್ ಬರೆದಿದ್ದೀನಿ.
ಹೌದು.
ನೆಕ್ಸ್ಟ್ ಅದರಲ್ಲಿ ನಂತರದಲ್ಲಿ 18 ತಿಂಗಳ course C Kamath Institute for Artisan ಅಂತೇಳಿ, ಅಲ್ಲಿ ಒಂದು ವರ್ಷ, ಒಂದೂವರೆ ವರ್ಷ, 18 ತಿಂಗಳ ಒಂದು ಟ್ರೈನಿಂಗು. ಅದು ಮರದ ಕೆತ್ತನೆಯಲ್ಲಿ ಮತ್ತು ಕಲ್ಲಿನ ಕೆತ್ತನೆಯಲ್ಲಿ ತರಬೇತಿ. ಅದರಲ್ಲಿ ಒಂದೂವರೆ ವರ್ಷ ಟ್ರೈನಿಂಗ್ ಆದ ನಂತರದಲ್ಲಿ ನಾನು ಒಂದು 2 ವರ್ಷ ಹೊರಗಡೆ ಕೆಲಸ ಮಾಡಿ ಈ ಹರಿಹರಪುರದಲ್ಲಿ ಕಲಾದರ್ಶಿನಿ ಶಿಲ್ಪಕುಟೀರ ಅಂತೇಳಿ ಸ್ಥಾಪನೆ ಮಾಡಿದ್ದು ನಾನು.
ಒಂದು 13-14 ವರ್ಷದ ಮೇಲಾಯಿತು. ನಂತರದಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ನಾನು ಬೆಂಗಳೂರಿನಲ್ಲಿ ಶಿಲ್ಪ ಗುರುಕುಲದಲ್ಲಿ ಅಧ್ಯಯನ ಮಾಡಲಿಕ್ಕೆ ಹೋದೆ. ಅಲ್ಲಿ ಟೋಟಲ್ಲು 5 ವರ್ಷ. 5 ವರ್ಷ ಅಂದರೆ 2 ವರ್ಷ ಫೌಂಡೇಶನ್ ಕೋರ್ಸ್ ಅಂತೇಳಿ, ಮತ್ತು 3 ವರ್ಷ ಡಿಗ್ರಿ, 2 ವರ್ಷ ಪ್ರತಿಮಾ ಶಿಲ್ಪ ಅಂದರೆ ಮೂರ್ತಿ ಕೆತ್ತನೆಯ ಬಗ್ಗೆ ಶಾಸ್ತ್ರೀಯವಾಗಿ ಹೇಳ್ಕೊಡುವಂಥದ್ದು, ಮತ್ತು 3 ವರ್ಷ ದೇವಾಲಯ ವಾಸ್ತುಶಿಲ್ಪದಲ್ಲಿ ಡಿಗ್ರಿ. ಇದನ್ನು ನಾನು ರೀಸೆಂಟ್ಲಿ ಒಂದು 2, 3, 3, 4 ವರ್ಷ ಆಯಿತು ಈಗ ಕಂಪ್ಲೀಟ್ ಮಾಡಿರೋದು. ಅಂದರೆ ಇಲ್ಲಿ 15 ದಿನ ವರ್ಕ್ ಮಾಡಿಕೊಂಡು 15 ದಿನ ಗುರುಕುಲದಲ್ಲಿ ತರಬೇತಿ ತಗೊಂಡು ಈ ಥರ ಮುಗಿಸಿದ್ದೀನಿ.
ಸುಕೇಶ್ ಅವರೇ, ಈಗ ನೀವು ಹರಿಹರಪುರದಲ್ಲಿ ಕಲಾದರ್ಶಿನಿ ಶಿಲ್ಪಕುಟೀರ ಪ್ರಾರಂಭ ಮಾಡಿ 10 ವರ್ಷಕ್ಕೂ ಹೆಚ್ಚಾಗಿರುವಂಥದ್ದು.
ಹೌದು.
ಅಲ್ಲಿ ಈಗ ನಿರಂತರವಾಗಿ ಅಲ್ಲೂ ಕೂಡ ಏನು ಶಿಲ್ಪ ಕೆತ್ತನೆಗಳು ನಡೀತಾ ಇದೆ. ಹೇಗೆ ನಡೀತಾ ಇದೆ ಪ್ರಸ್ತುತ ಹರಿಹರಪುರದ ಒಂದು ನಿಮ್ಮ ಕಲಾದರ್ಶಿನಿ ಶಿಲ್ಪಕುಟೀರ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ?
ಇಲ್ಲಿ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಏನಂದರೆ ಇಲ್ಲಿ ವಾತಾವರಣಕ್ಕೆ ತಕ್ಕಂಗೆ ಮಾಡ್ತಾ ಇದ್ದೀವಿ. ಅಂದರೆ ಹೊರಗಡೆ ಇನ್ನೂ ಜಾಸ್ತಿ ಕೆಲಸಗಳಿದ್ದಾಗ ನಾವು ಆನ್ ಸ್ಪಾಟ್ ಅಂದರೆ ಜಾಗದಲ್ಲಿ ಹೋಗಿ ದೇವಾಲಯಗಳನ್ನೆಲ್ಲ ಕಟ್ಟಿಸೋ ಸಂದರ್ಭದಲ್ಲಿ ಏನು ಮಾಡ್ತೀವಿ, ಆ ಜಾಗದಲ್ಲೇ ಕೆಲಸಗಳು ಮಾಡ್ತೀವಿ. ಮತ್ತು ನಾನು ಕಾರ್ಕಳದಲ್ಲೂ ಒಂದು ವರ್ಕ್ಶಾಪನ್ನು ಮಾಡಿದ್ದೇನೆ. ಅಲ್ಲಿ ಏನಂದರೆ ಅಲ್ಲಿ ಒಂದು ದೇವಸ್ಥಾನಗಳು ಎಲ್ಲ ದೊಡ್ಡ ದೊಡ್ಡ ಮಟ್ಟಕ್ಕೆ ಮಾಡಬೇಕಾಗುತ್ತೆ. ಅವಾಗ ಫ್ಯಾಕ್ಟ್ರಿಗಳ ಹತ್ತಿರ ಇರಬೇಕಾಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಬೇಕಾಗುತ್ತೆ, ಕ್ರೇನ್ ಸೌಲಭ್ಯ ಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಒಂದು 10 ಜನ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಒಂದು 3 ಜನ ನಾವು ಮೂರ್ತಿ ಶಿಲ್ಪದ ಬಗ್ಗೆ ನಾಗನ ಶಿಲ್ಪಗಳು, ಇನ್ನು ತುಳಸಿ ಕಟ್ಟೆ ಅಂಥ ಸಣ್ಣ ಸಣ್ಣ ವಿಗ್ರಹಗಳನ್ನು ಅದನ್ನೆಲ್ಲ ಇಲ್ಲೇ ಮಾಡ್ತೀವಿ, ಹರಿಹರಪುರದಲ್ಲಿ ಮಾಡ್ತೀವಿ.
ಸುಕೇಶ್ ಅವರೇ, 15 ವರ್ಷಗಳ ಕಾಲ ಆಗಿರುವಂಥದ್ದು, ಒಂದು 15 ವರ್ಷಗಳ ಅನುಭವವನ್ನು ಪಡೆದುಕೊಂಡಿದ್ದೀರಾ ಈ ಒಂದು ಶಿಲ್ಪ ಏನು ಕೆತ್ತನೆಯ ವಿಚಾರದಲ್ಲಿ. ಈ ಒಂದು 15 ವರ್ಷಗಳ ಅವಧಿಯಲ್ಲಿ ಆ ಸುಕೇಶ್ ಅವರಿಗೆ ಅತ್ಯಂತ ತುಂಬ ಖುಷಿ ಕೊಟ್ಟ ಕೆಲಸ ಯಾವುದು?
ತುಂಬ ಖುಷಿ ಕೊಟ್ಟ ಕೆಲಸ ಶಿವಮೊಗ್ಗದಲ್ಲಿ ಒಂದು ಶಿವಗಂಗಾ ಯೋಗ ಕೇಂದ್ರ ಅಂತ ಇದೆ. ಅಲ್ಲಿ ಒಂದು 8 ಅಡಿದು ಪ್ರತಿಮೆ ಮಾಡಿದ್ವಿ. ಅದು ಏನು ವಿಶೇಷ ಅಂದರೆ ಅದು ಬ್ಲ್ಯಾಕ್ ಗ್ರಾನೈಟ್. ಹೇಗೆ ಕಲ್ಲು ಗಡಸು ಅಂದರೆ ಈ ಸುತ್ತಿಗೆಯಲ್ಲಿ ಏನು ಹೊಡೆದ್ರೆ ಏನು ಕಬ್ಬಣ ಸೌಂಡ್ ಬರುತ್ತಲ್ಲ, ಅಂಥ ಗಟ್ಟಿ ಕಲ್ಲಿನ ಒಂದು ಕೆತ್ತನೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಸವಾಲಾಗಿತ್ತು ನಮಗೆ. ಯಾಕಂದರೆ ಒಂದು ಬ್ಲೇಡ್ ಮಿಷನ್ ಟೂಲ್ಸ್ ಕೂಡ ಅದಕ್ಕೆ ತಾಗ್ತಾ ಇರಲಿಲ್ಲ.
ಓ ಹಾಂ
ಉಳಿ ತಾಗಲ್ಲ, ಮಿಷನ್ ಬ್ಲೇಡ್ ತಾಗಲ್ಲ, ಬ್ಲೇಡ್ಗಳು ಕಟ್ಟಾಗುತ್ತೆ. ಅಂಥ ಸ್ಥಿತಿಯಲ್ಲಿ ಅದು ಟೈಮಿಂಗ್ಸ್ ಬೇರೆ ಇತ್ತು, ಅದು ಓಪನಿಂಗ್ ಡೇಟ್ ಕೂಡ ಇತ್ತು. ಅಂಥ ಟೈಮಲ್ಲಿ ನಾನು ಹೆಚ್ಚಾಗಿ ಅಲ್ಲೇ ಇದ್ದು ವರ್ಕ್ ಮಾಡಿದ್ದೆ. ನಾನು ಕೂಡ ಹುಡುಗರು ನಮ್ಮ ಅಸಿಸ್ಟೆಂಟ್ಗಳು ಇದ್ದರು, ಆದರೆ ಹೆಚ್ಚಾಗಿ ನಾನೇ ಮಾಡಬೇಕಾಯಿತು. ಅದು ಒಂದು ಖುಷಿ ವಿಚಾರನೆ. ಯಾಕಂದರೆ ಅಷ್ಟು ಗಡಸು ಕಲ್ಲಲ್ಲಿ ಅದೊಂದು ಕೆತ್ತನೆ ಮಾಡಿರೋದು ಭಾರಿ. ಒಂದು 8 ಅಡಿ ಎತ್ತರದ ಒಂದು ಪ್ರತಿಮೆ, ಶಿವನ ಮೂರ್ತಿ.
ಶಿವಮೊಗ್ಗದಲ್ಲಿ ಮಾಡಿದ್ರು.
ಶಿವಮೊಗ್ಗದಲ್ಲಿದೆ. ಹೌದು.
ನೀವೀಗ ಕೇವಲ ಏನು ಮಲೆನಾಡು ಭಾಗಕ್ಕೆ ಮಾತ್ರ ಅಲ್ಲ, ಬೇರೆ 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 ಜಿಲ್ಲೆ, ಶಿವಮೊಗ್ಗ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನೀವು ಶಿಲ್ಪ ಕೆತ್ತನೆಗಳನ್ನ ಮಾಡಿರುವಂಥದ್ದು ಹೇಗನ್ಸುತ್ತೆ? ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಅಲ್ಲಿಂದ ಕರೆಗಳು ಬಂದಾಗ ಅಥವಾ ಈ ರೀತಿಯ ಕೆಲಸಗಳು ಬಂದಾಗ ಹೇಗನ್ಸುತ್ತೆ ನಿಮಗೆ?
ಹಾಂ, ತುಂಬ ಖುಷಿಯಾಗುತ್ತೆ. ಯಾಕಂದರೆ ಅಲ್ಲಿಂದ ನಮ್ಮನ್ನ ಹುಡ್ಕೊಂಡು, ನಮ್ಮನ್ನ ಯಾರೋ ಒಂದು ರೆಫರ್ ಮಾಡಿ ನಮ್ಮನ್ನ ಹುಡ್ಕೊಂಡು ನಮ್ಮ ಹತ್ರ ಕೆಲಸ ಮಾಡಿಸ್ತಾರೆ ಅಂದರೆ ತುಂಬ ಖುಷಿ ವಿಚಾರನೇ. ಆದರೆ ಒಂದು ಅಂದರೆ ಇಲ್ಲಿ ಮಲೆನಾಡು ಭಾಗಕ್ಕೂ ಹೊರಗಡೆಗೂ ಸ್ವಲ್ಪ ವ್ಯತ್ಯಾಸಗಳಿದೆ. ಯಾಕಂದರೆ ಜನಗಳು ಆಗಲಿ, ಒಂದು ಅಲ್ಲಿ ಜನಗಳು ಆಗಲಿ ಮತ್ತು ಅಲ್ಲಿಯ ವಾತಾವರಣಕ್ಕೆ ಸ್ವಲ್ಪ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ನಾನು ಬಳ್ಳಾರೀಲಿ ಒಂದು ಎರಿತಾತ ಅಂತೇಳಿ ಮಠದ ಕೆಲಸ ಮಾಡಿದ್ವಿ. ಅದು ನಮ್ಮ ಪಾರ್ಟ್ನರಲ್ಲಿ ಮಾಡಿದ್ವಿ. ನಾನು, ನನ್ನ ಫ್ರೆಂಡ್ ಒಬ್ಬರು ಸ್ಥಪತಿ ಇದ್ದಾರೆ ಹೈದ್ರಾಬಾದ್ನವರು. ಅದು ಒಂಥರ ಖುಷಿ ವಿಚಾರನೇ. ಯಾಕಂದರೆ ಅದು ಇಲ್ಲಿಂದ ಹೋಗಿ ಅಲ್ಲಿ ನಮ್ಮ ವರ್ಕರ್ಸ್ನೆಲ್ಲ ಬಿಟ್ಕೊಂಡು ಅಲ್ಲಿ ಒಂದೆರಡು ವರ್ಷ ಕೆಲಸ ಮಾಡಿದ್ದೀವಿ. ಹಾಗೆ ಮತ್ತು ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದು ಚಿಂತಾಮಣಿ ದುರ್ಗಾದೇವಿ ಅಂತ ವಿಗ್ರಹ ಮಾಡಿದ್ವಿ. ಅದು 32 ಭುಜಗಳ ಉಳ್ಳ 11 ಅಡಿ ಎತ್ತರದ ಮೂರ್ತಿ, ಏಕಶಿಲಾ ಮೂರ್ತಿ. ಮತ್ತು ಇನ್ನು ಶಿವಮೊಗ್ಗದಲ್ಲಿ ಅದೇ ಶಿವನ ಮೂರ್ತಿ ಒಂದು 8 ಅಡಿದು ಮಾಡಿದ್ವಿ. ಅದು ದೊಡ್ಡ ದೊಡ್ಡ ಮೂರ್ತಿಗಳು ಮಾಡುವಾಗ ಒಂಥರ ಖುಷಿ ಇದೆ.
ಅಷ್ಟೇ ಡೆಡಿಕೇಶನ್, ಅಷ್ಟೇ ಇದು ಕೂಡ ಶ್ರಮ ಇರುತ್ತೆ.
ಹೌದು, ಅದೇ ಅಷ್ಟು ಶ್ರಮ ಇರುತ್ತೆ. ಅದಕ್ಕೆ ಆದ ಪರಿಪೂರ್ಣವಾಗಿ ಅದ್ರ ಬಗ್ಗೆ ಡೀಪಾಗಿ ಹೋಗಬೇಕಾಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಈ ಚಿಕ್ಕ ಚಿಕ್ಕ ಮೂರ್ತಿಗಳು ಮಾಡೋಕ್ಕೂ ದೊಡ್ಡ ಮೂರ್ತಿಗಳು ಮಾಡೋಕ್ಕೂ ತುಂಬ ಕಷ್ಟ ಇದೆ.
ಹರಿಹರಪುರ ಶ್ರೀಮಠ ಪುನರ್ನಿರ್ಮಾಣ ಆದ ಸಂದರ್ಭದಲ್ಲಿ ಅಲ್ಲಿನ ಕುಂಭಾಭಿಷೇಕ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಹರಿಹರಪುರ ಮಠದ ಆವರಣದಲ್ಲಿ ಹಲವಾರು ಕೆಲಸಗಳನ್ನ ನೀವು ಮಾಡ್ತೀರಾ. ಅದು ಅಲ್ಲಿನ ಒಂದು ಆನೆಯ ಕೆತ್ತನೆ ಆಗಿರ್ಬೋದು, ಬೇರೆ ಬೇರೆ ಕೆತ್ತನೆಗಳನ್ನ ಮಾಡ್ತೀರಾ. ಹೇಗನ್ನಿಸ್ತು ನಿಮ್ಮ ಹುಟ್ಟೂರಿನಲ್ಲಿ ಅಂತ ಹರಿಹರಪುರ ಅಂತ ಒಂದು ಪುಣ್ಯಕ್ಷೇತ್ರದಲ್ಲಿ, ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಕೆಲಸಗಳು ಮಾಡಿರುವಂಥದ್ದು ಹೇಗನ್ಸುತ್ತೆ?
ಇದು ತುಂಬ ಖುಷಿ ವಿಚಾರ. ಯಾಕಂದರೆ ನಮ್ಮ ಆಸುಪಾಸಿನ ಒಂದು ಪ್ರಸಿದ್ಧವಾದ ಮಠ ಮತ್ತು ಅಲ್ಲಿಯ ನಮ್ಮ ಗುರುಗಳ ಒಂದು ಆಶೀರ್ವಾದದಿಂದ ಆ ಕುಂಭಾಭಿಷೇಕ ಟೈಮಲ್ಲಿ ತುಂಬ ಕೆಲಸ ಮಾಡಿದ್ದೀವಿ. ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿದ್ದೀವಿ, ಬೆಳಿಗ್ಗೆ ತನಕ ಎಲ್ಲ ಮಾಡಿದ್ದೀವಿ. ಯಾಕಂದರೆ ಅಲ್ಲಿ ಪರಿಪೂರ್ಣ ಆಗಿರಲಿಲ್ಲ ಕೆಲಸಗಳೆಲ್ಲ. ಅಂಥ ಸಮಯದಲ್ಲಿ ಆ ಒಂದು ಆಂಜನೇಯ ಸ್ವಾಮಿ ಎದುರುಗಡೆ ಇರುವಂಥ ಒಂದು 13 ಅಡಿಯ ಉದ್ದದ ಒಂದು ಆಮೆ ಏಕಶಿಲಾದದ್ದು, ಮತ್ತು ಆಮೇಲೆ ಪೂರ್ಣ ಕುಂಭ ಅಂತೇಳಿ ಆ ಅನ್ನಪೂರ್ಣ ಒಂದು ಸರ್ಕಲ್ ಇದೆ, ಅಲ್ಲಿ ಒಂದು ಮಾಡಿದ್ದೀವಿ. ಮತ್ತು ಇಲ್ಲಿ ಶಂಕರಾಚಾರ್ಯ ಸರ್ಕಲ್ ಅದೊಂದು ಮೂರ್ತಿ ಮತ್ತು ಮಂಟಪಗಳು ಮಾಡಿದ್ದೀವಿ. ಮತ್ತು ಮಠದಿಂದ ಏನು ಹೊರಗಡೆ ಏನು ರಾಜ್ಯಕ್ಕೆ ಕೂಡ ವಿಗ್ರಹಗಳನ್ನ ಮಾಡಿಸಿ ಕಳಿಸಿದ್ದಾರೆ.
ಯಾವ್ಯಾವ ರಾಜ್ಯಕ್ಕೆ ಸುಕೇಶ್
ತೆಲಂಗಾಣಕ್ಕೆ ಕಳಿಸಿದ್ದಾರೆ. ತೆಲಂಗಾಣಕ್ಕೆ ಇಲ್ಲಿಂದ ಲಕ್ಷ್ಮೀ ನರಸಿಂಹ ಮತ್ತು ಪ್ರಹ್ಲಾದ ಮತ್ತು ಗಣಪತಿ ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ. ಅವೆಲ್ಲ ಇಲ್ಲಿಂದ ಮಾಡಿ ಇಲ್ಲಿಂದಲೇ ಕಳಿಸಿದ್ವಿ. ಮತ್ತು ಇಲ್ಲಿ ನಂದಿಗೋಡು ವನದುರ್ಗಾ ಪರಮೇಶ್ವರಿ ವಿಗ್ರಹಗಳು, ಆ ದೇವಸ್ಥಾನಕ್ಕೆ ಏನು ಬೇಕಾದಂಥ ಪರಿಪೂರ್ಣವಾದಂಥ ಎಲ್ಲ ವಿಗ್ರಹಗಳನ್ನು ಕೂಡ ನಮ್ಮ ಹತ್ರನೇ ಮಾಡಿಸಿದ್ರು ಸ್ವಾಮೀಜಿಯವರು. ಹಾಗೆ ಆ ಸ್ವಾಮೀಜಿಯವರು ಕೂಡ ನಮಗೆ ತುಂಬ ಸಪೋರ್ಟಿಂಗ್ ಆಗಿ ಇವಾಗಲೂ ಕೂಡ ಯಾರಾದ್ರು ಬಂದರೆ ಕಳಿಸ್ತಾರೆ, ಖುಷಿ ಇದೆ.
ಸುಕೇಶ್ ಅವರೇ, ಈಗ ನೀವು ಶಿಲ್ಪ ಕೆತ್ತನೆಗಳನ್ನ ಮಾಡಿರುವಂಥದ್ದು, ಜೊತೆಗೆ ದೇವಸ್ಥಾನಗಳನ್ನು ಕೂಡ ಮಾಡಿರುವಂಥದ್ದು. ಪ್ರಮುಖವಾಗಿ ಇದುವರೆಗೂ ಸುಕೇಶ್ ಅವರು ತಮ್ಮ 14-15 ವರ್ಷಗಳ ಜರ್ನಿಯಲ್ಲಿ ಎಷ್ಟು ಶಿಲ್ಪ ಕೆತ್ತನೆಗಳನ್ನ ಮಾಡಿದ್ದಾರೆ ಹಾಗೂ ಎಷ್ಟು ದೇವಸ್ಥಾನದ ಕಾರ್ಯಗಳನ್ನ ಕೆಲಸಗಳನ್ನ ಮಾಡಿದ್ದಾರೆ?
ಇದು ವಿಗ್ರಹ ಕೆತ್ತನೆಗಳ ಬಗ್ಗೆ ಕರೆಕ್ಟಾಗಿ ಲೆಕ್ಕ ಇಡ್ಲಿಕ್ಕೆ ಆಗಲ್ಲ, ಯಾಕಂದರೆ ವರ್ಷದಲ್ಲಿ ತುಂಬ ಮಾಡ್ತಾ ಇರ್ತೀವಿ. ಒಂದು 500,000 ಮೇಲೆ ಹೋಗಿರ್ಬೋದು. ಯಾಕಂದರೆ ವಿಗ್ರಹಗಳು ಚಿಕ್ಕ ವಿಗ್ರಹಗಳಿಂದ ದೊಡ್ಡ ವಿಗ್ರಹಗಳ ತನಕ ಹೋಗುತ್ತೆ. ಮತ್ತು ಈ ನಾಗನ ಕೆತ್ತನೆಗಳು ಮತ್ತು ಸಣ್ಣ ಸಣ್ಣ ಮೂರ್ತಿಗಳು ಇಂಥದ್ದೆಲ್ಲ ಲೆಕ್ಕ ಹಾಕಿದಾಗ ಸಾವಿರಾರು ಆಗಿರ್ಬೋದು. ಯಾಕಂದರೆ ವರ್ಷದಲ್ಲಿ ಒಂದು 200-300 ತನಕ ಮಾಡ್ತೇವೆ. ಹಾಗೆ ದೇವಸ್ಥಾನಗಳಾದರೆ ಒಂದು 25ರಿಂದ 30 ದೇವಸ್ಥಾನಗಳು ಮಾಡಿದ್ದೀವಿ. ಈಗ ಪ್ರಸ್ತುತ ಒಂದು 4ರಿಂದ 5 ದೇವಸ್ಥಾನಗಳು ಕಾಮಗಾರಿ ನಡೀತಾ ಇದೆ.
ಓಕೆ, ಎಲ್ಲ ಭಾಗದಲ್ಲಿ ಎಲ್ಲೆಲ್ಲಿ ಕೆಲಸಗಳು ಮಾಡ್ತಾರೆ?
ಈಗ ಸುತ್ತಮುತ್ತಲ ಭಾಗದಲ್ಲಿ ಅಂದರೆ ಒಂದು ಸೂರ್ಯ ದೇವಸ್ಥಾನದಲ್ಲಿ ವನದುರ್ಗಾ ಚೌಡೇಶ್ವರಿ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳು ನಡೆದಿದೆ, ಕಾಮಗಾರಿ ನಡೆದಿದೆ. ಈಗ ಮೇಲೆ ಛಾವಣಿ ಹಾಕ್ತಾ ಇದ್ದಾರೆ, ಅಂದರೆ ತಾಮ್ರದ ಹೊದಿಕೆಯನ್ನು ಹಾಕ್ತಾ ಇದ್ದಾರೆ. ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ. ಮತ್ತು ನಿಲುಬಾಗಿಲ ಹತ್ರ ಒಂದು ಅಣ್ಣಪ್ಪ ಪಂಜುರ್ಲಿ ದೇವಸ್ಥಾನ ರೀಸೆಂಟ್ಲಿ ಈಗ ಒಂದು ವಾರ ಹಿಂದೆ ಮುಗಿಸಿದ್ದೀವಿ. ಮತ್ತು ಇನ್ನು ಶಿವಮೊಗ್ಗದಲ್ಲಿ ಚನ್ನಬಸಪ್ಪ ಗದ್ದುಗೆ, ಅದು ಕಾಮಗಾರಿ ಈಗ ಸ್ಲ್ಯಾಬ್ ಹಂತದಲ್ಲಿದೆ. ಅದು ಸ್ವಲ್ಪ ದೊಡ್ಡ ಕೆಲಸನೇ. ಮತ್ತು ಇನ್ನು ಶಿವಮೊಗ್ಗ ಬಿಟ್ಟರೆ ಇನ್ನು ಬೇಲೂರಿನಲ್ಲಿ ಅಂಕಿಹಳ್ಳಿ ಅಂತೇಳಿ ಅಲ್ಲಿ ಒಂದು ಪ್ರಸ್ತುತ ನಡೀತಾ ಇದೆ ಕೆಲಸಗಳು.
ಅಂದ್ರೆ ಎಲ್ಲ ಕಡೆ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ ಎಲ್ಲ ಭಾಗದಲ್ಲೂ ಕೂಡ ಪ್ರಸ್ತುತ ಕೆಲಸಗಳು ನಡೀತಾ ಇದೆ.
ಎಲ್ಲ ಒಂದು 3-4 ಡಿಸ್ಟಿಕ್ನಲ್ಲಿ ನಡೀತಾ ಇದೆ. ಹಾಗೆ ಒಂದು 2-3 ಪ್ರಾಜೆಕ್ಟ್ಗಳು ಮಾಡಲಿಕ್ಕೆ ಇದ್ದಾವೆ.
ಸುಕೇಶ್ ಅವರೇ, ಈಗ ಒಂದು ಹತ್ತಿರ 15 ವರ್ಷಗಳ ಸುದೀರ್ಘದ ಜರ್ನಿ, 15 ವರ್ಷಗಳಲ್ಲಿ ಸುಕೇಶ್ ಅವರು ಹಲವಾರು ಏಳುಬೀಳುಗಳನ್ನ ಕಂಡಿರ್ಬೋದು. ಆದರೆ ಈಗ ವರ್ಷ ವರ್ಷ ಹೆಚ್ಚಾದಾಗಲೂ, ಎಕ್ಸ್ಪೀರಿಯನ್ಸ್ ಜಾಸ್ತಿ ಆದಾಗಲೂ ಕೂಡ ಆ ಹೊಸ ಹೊಸ ಯೋಜನೆಗಳನ್ನ ಹಾಕೊಳ್ತಾ ಹೋಗ್ತೀರಾ. ಹಾಗೆ ಮುಂದಿನ ದಿನಗಳಲ್ಲಿ ಸುಕೇಶ್ ಅವರ ತಲೆಯಲ್ಲಿ ಏನೇನು ಕಾರ್ಯಕ್ರಮಗಳು, ಯಾವ ರೀತಿಯಾಗಿ ಇದರದ್ದು ವಿಭಿನ್ನವಾಗಿ ಯಾವ ರೀತಿಯಾಗಿ ನಿಮ್ಮ ಒಂದು ಶಿಲ್ಪ ಕೆತ್ತನೆಯನ್ನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಹೆಚ್ಚಿನದಾಗಿ ಕೆತ್ತನೆಗಳು ಮಾಡೋದ್ರ ಒಟ್ಟಿಗೆ ಇದರ ಏನಂದರೆ ನಮ್ಮ ಕರ್ನಾಟಕ ಶಾಸ್ತ್ರೀಯ ಶಿಲ್ಪಗಳು ಇದು ಏನಂದರೆ ನಶಿಸಿ ಹೋಗ್ತಾ ಇದೆ. ಇದನ್ನು ನಾವೇನಂದರೆ ನಾವು ಸಾಂಪ್ರದಾಯಿಕವಾಗಿ ಕಲ್ತಿರೋದ್ರಿಂದ ಇದು ಒಂದು ಗುರುಕುಲ ಮಾಡಬೇಕು ಅನ್ನೋ ಒಂದು ಯೋಚನೆ ಇದೆ. ನಮ್ಮ ಈ ಗುರುಕುಲದಲ್ಲಿ ಕಲ್ತಿರುವಂಥ ಸ್ಟೂಡೆಂಟ್ಸ್ ಏನಿದ್ದೀವಲ್ಲ, ನಾವೆಲ್ಲ ಸೇರಿಕೊಂಡು ಒಂದು ಗುರುಕುಲ ಸ್ಥಾಪನೆ ಮಾಡಬೇಕು. ಒಂದು ಇದು ಈ ಕರ್ನಾಟಕ
ಅಂದ್ರೆ ಈ ಒಂದು ಏನು ಶಿಲ್ಪ ಕಲೆಗಳ ಕುರಿತಾಗಿ ಏನು ಟೀಚಿಂಗ್ ಮಾಡುವ ರೀತಿ ಇದೆ ಏನು?
ಹೌದು ಹೌದು ಹೌದು, ಮಾಡೋದು. ಅದಂದರೆ ಟೀಚಿಂಗಲ್ಲೂ ನಮಗೆ ಬೇಸಿಕಲಿ ಈಗೇನೋ ಟ್ರೈನಿಂಗು ಅಥವಾ ಒಂದು ಉದ್ಯೋಗ ಕೊಡೋದು ಬೇರೆ, ಅದರಲ್ಲಿ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡೋದು ಬೇರೆ.
ಓಕೆ. ಹ್ಮ್ ಹ್ಮ್
ಅದು ನಮ್ಮ ಗುರುಕುಲದಲ್ಲಿ ನಮಗೆ ಸಿಕ್ಕಿದೆ.
ಎಲ್ಲಿ ನೀವು ಮಲೆನಾಡು ಭಾಗದಲ್ಲೋ ಅಥವಾ ಬೇರೆ ಕಡೆ ಏನಾದ್ರು ಇದ್ದು?
ಅದು ಇನ್ನು ಸ್ಥಳ ಇನ್ನೂ ನಾವು ಗುರುತು ಮಾಡಿಲ್ಲ.
ಹ್ಮ್
ಆದರೆ ನಮ್ಮ ಒಟ್ಟು ಕರ್ನಾಟಕದ ಶಿಲ್ಪದ ಬಗ್ಗೆ, ನಮ್ಮ ಹೊಯ್ಸಳ ಶಿಲ್ಪ, ಚಾಲುಕ್ಯ ಶಿಲ್ಪದ ಬಗ್ಗೆ ನಾವು ಅದರ ಬಗ್ಗೆ ಅಧ್ಯಯನ ಮಾಡಿ ನಾವು ಸ್ವಲ್ಪ ಜನನ ಟ್ರೈನಿಂಗ್ ಮಾಡಬೇಕು ಅನ್ನೋದೊಂದು ಮನಸ್ಸಲ್ಲಿದೆ.
ಓಕೆ. ಸುಕೇಶ್ ಅವರೇ, ಈ ಸಾಧನೆ ಮಾಡಿದ ಸಂದರ್ಭದಲ್ಲಿ ನಿಮ್ಮನ್ನು ಗುರುತಿಸುವ ಕೆಲಸಗಳಾಗ್ತವೆ, ಆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿರುವಂಥದ್ದು. ಸುಕೇಶ್ ಅವರು, ಇದುವರೆಗೆ ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ, ಹಾಗೆ ಈ ಪ್ರಶಸ್ತಿಗಳು ಬಂದ ಸಂದರ್ಭದಲ್ಲಿ ಹೇಗನ್ಸುತ್ತೆ?
ಪ್ರಶಸ್ತಿ ಬಗ್ಗೆ ಹೇಳಬೇಕಂದ್ರೆ ನಾನು ಇದುವರೆಗೂ ಎಲ್ಲೂ ಗುರುತಿಸ್ಕೊಬೇಕು ಅನ್ನೋ ಮನಸ್ಥಿತಿ ಇಲ್ಲ. ನಾನೇನಂದರೆ ಆ ವೃತ್ತಿ ಮತ್ತು ನಮ್ಮ ಉದ್ಯೋಗ ನಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕಷ್ಟೆ. ಆದರೂ ಕೆಲವೊಂದು ಕಡೆ ನಮ್ಮನ್ನು ಗುರುತಿಸಿದ್ದಾರೆ. ನಮಗೆ ಅದು ಅದ್ರ ಬಗ್ಗೆ ನಾನು ಪ್ರಶಸ್ತಿ ಬರಲಿ ಅನ್ನೋ ಆಸಕ್ತಿ ನನಗಿಲ್ಲ. ಆದರೂ ಈಗ ಒಂದು ಗುರು ಅಲ್ಲಿ ನಮ್ಮ ಹರಿಹರಪುರ ಮಠದಲ್ಲಿ ಸಾಧಕಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ. ಹಾಗೆಯೇ ಹೋಬಳಿ ಕನ್ನಡ ಸಾಹಿತ್ಯ ಇದರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅದರಲ್ಲಿ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತು ಇನ್ನು ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರಿಂದ ಒಂದು ಸನ್ಮಾನಗಳೆಲ್ಲ ಆಗಿತ್ತು. ಹಲವಾರು ಸ್ವಾಮಿಗಳಿಂದಾಗಲಿ, ಬ್ರಹ್ಮಪುರಿಗಳಾಗಲಿ, ಮತ್ತು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳಾಗಲಿ, ಮತ್ತು ಶೃಂಗೇರಿ ಮಠ ಸ್ವಾಮಿಗಳಿಂದ ಹೀಗೆ ಪ್ರಶಸ್ತಿಗಳೆಲ್ಲ ತುಂಬ ಬಂದಿದೆ. ನಾವು ಅದರಲ್ಲಿ ನನಗೆ ಆಸಕ್ತಿ ಕಡಿಮೆ, ಪ್ರಶಸ್ತಿಗಳು ಬರಲಿ ಅಥವಾ ಸನ್ಮಾನಗಳಾಗಲಿ ಅನ್ನೋ ಮನಸ್ಥಿತಿ ಇಲ್ಲ ನಮಗೆ.
ಸುಕೇಶ್ ಅವರೇ, ಒಂದು ಸಾಧನೆ ಅಂತ ಬಂದಾಗ ಒಂದು ಏನೋ ಒಂದು ನಾವು ಗುರಿಯನ್ನು ಸಾಧಿಸಬೇಕು ಅಂತ ಹೋದಾಗ ಕುಟುಂಬವು ಕೂಡ ಅಷ್ಟೇ ಪಾತ್ರವನ್ನು ವಹಿಸುತ್ತೆ. ಹಾಗೆ ಸುಕೇಶ್ ಅವರು, ನಿಮ್ಮ ಕುಟುಂಬ ನಿಮ್ಮ ಒಂದು ಈ ಶಿಲ್ಪ ಕೆತ್ತನೆಯ ಕುರಿತಾಗಿ, ದೇವಸ್ಥಾನಗಳ ನಿರ್ಮಾಣದ ಕುರಿತಾಗಿ ನಿಮ್ಮ ಒಂದು ಕುಟುಂಬ ನಿಮಗೆ ಯಾವ ರೀತಿಯಲ್ಲಿ ಬೆಂಬಲವಾಗಿ ನಿಂತಿದೆ?
ನಮ್ಮ ತಂದೆ ತಾಯಿ ಮೊದಲು ನಮಗೆ ಗುರುಗಳು. ಯಾಕಂದರೆ ನಾವು ಯಾವ ಕೆಲಸಕ್ಕೆ ಹೋದರೂ ನಮ್ಮ ಬೆನ್ತಟ್ಟಿ ಮುಂದೆ ಕಳಿಸೋರು ಅವರೇ. ನಂತರದಲ್ಲಿ ಈಗ ನಮ್ಮ ಮಡದಿಯವರು ಕೂಡ ಅಷ್ಟೇ ಸಪೋರ್ಟಿಂಗ್ ಆಗಿದ್ದಾರೆ. ನಾವು ಯಾವ ಕೆಲಸ ಮಾಡಲಿ, ಯಾವ್ದು ಇದು ಮಾಡಿದ್ರೆ ಸಪೋರ್ಟಿಂಗ್ ಮಾಡ್ತಾರೆ. ಹಾಗೆ ನಾವು ಒಂದು ಜಾಯಿಂಟ್ ಫ್ಯಾಮಿಲಿಯಾಗೆ ಇದ್ದೀವಿ. ಅದೇ ಮಾಕೋಡ್ನಲ್ಲಿ ವಾಸವಾಗಿದ್ದೀವಿ. ಹೀಗೆ ಎಲ್ಲರೂ ಕೂಡ ಸಪೋರ್ಟಿಂಗ್ ಆಗಿ ಇದ್ದಾರೆ, ನಮಗೆ ಚೆನ್ನಾಗಿ ಖುಷಿ ಇದೆ.
ಸುಕೇಶ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಈ ಒಂದು ಸಾಧನೆ ಕುರಿತಾಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಬರ್ತಿರುವಂಥ ಯೋಜನೆಗಳಾಗಿರ್ಬೋದು, ಹಾಗೆ ಒಟ್ಟಾರೆಯಾಗಿ 15 ವರ್ಷಗಳ ಈ ಒಂದು ಮೆಮೊರಬಲ್ ಜರ್ನಿ ನಿಮ್ಮದು, ಇದ್ರ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಇದ್ರ ಕುರಿತಾಗ ಅಂದರೆ ಒಂದು ಇದರಲ್ಲಿ ಏನಾದರೂ ಹೊಸ ಹೊಸದು ಏನಾದ್ರು ಕ್ರಿಯೇಟ್ ಮಾಡಬೇಕು ಅನ್ನೋದೊಂದು ಮನಸ್ಸಲ್ಲಿದೆ. ಅದೇ ಹೇಳಿದಾಗೆ ಒಂದು ಗುರುಕುಲದಾಗಿ ಸಣ್ಣದಾಗಿ ಸ್ಥಾಪನೆ ಮಾಡಿಕೊಂಡು ಸ್ವಲ್ಪ ಒಂದು ನಾಲ್ಕು ಜನಕ್ಕೆ ಇದ್ರ ಬಗ್ಗೆ ಅಧ್ಯಯನ ಕೊಡಿಸ್ಬೇಕು.
ಮತ್ತು ಹಾಗೆ ಹೊಸ ಹೊಸ ಕೆಲಸಗಳು ಮಾಡಬೇಕು, ನಮ್ಮ ಕರ್ನಾಟಕದ ಶೈಲಿಗಳನ್ನ ಬೆಳೆಸಬೇಕು. ಇದುವರೆಗೆ ಏನಂದರೆ ಹೊರಗಡೆಯಿಂದ ತಮಿಳ್ನಾಡು ಅಲ್ಲಿಂದೆಲ್ಲ ಬಂದು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಅಲ್ಲಿ ಶೈಲಿನ ಇಲ್ಲಿ ತಂದು ಹಾಕ್ತಾ ಇದ್ದಾರೆ. ನಮ್ಮ ಈ ಬೇಲೂರು, ಹಳೆಬೀಡು ಅಂತ ಇಂಥ ದೇವಸ್ಥಾನಗಳನ್ನ ನಾವು ಯಾವತ್ತೂ ನಾವು ಯೋಚನೆ ಕೂಡ ಮಾಡಿಲ್ಲ. ಇಂಥ ನಾವು ಶೈಲಿ ಇಟ್ಕೊಂಡು ನಾವು ಇದನ್ನು ಬೆಳೆಸಬೇಕು ಅನ್ನೋ ಮನಸ್ಸಲ್ಲಿ ಕೂಡ ಬಂದಿಲ್ಲ. ಅಂಥದನ್ನ ತರಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ. ಅಂದರೆ ಅದೇ ರೀತಿನೇ ನಮ್ಮ ಜನಗಳು ಕೂಡ ಕೋಆಪ್ರೇಟ್ ಮಾಡಬೇಕಾಗುತ್ತೆ. ಯಾಕಂದರೆ ಅಷ್ಟೇ ಕೆಲಸಗಳು ಬೇಕಾಗುತ್ತೆ, ಅಷ್ಟೇ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಇದ್ರ ಬಗ್ಗೆ ಹೇಳಬೇಕಂದ್ರೆ ಹೈದರಾಬಾದು, ತೆಲಂಗಾಣ, ಹೈದರಾಬಾದ್ನ ಒಂದು ಪ್ರಾಂತ್ಯ ಸೂರ್ಯಲಂಕ ಅಂಥೇಳಿ. ಸೂರ್ಯಲಂಕದಲ್ಲಿ ನಮ್ಮ ಗುರುಗಳು ಅಂದರೆ ಅವರು ಹೈದರಾಬಾದ್ನವರೇ, ಆದರೆ ಅವರು ಚಾಲುಕ್ಯನ್ ಆರ್ಕಿಟೆಕ್ಚರ್ ಬಗ್ಗೆ ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ. ಇದೇ ನಮ್ಮ ಗುರುಕುಲದಲ್ಲಿ ನಮಗೆ ಸ್ಟಡಿ ಮಾಡ್ತಾಯಿದ್ರು. ಅವರು ಅಲ್ಲಿ ಚಾಲುಕ್ಯನ್ ಆರ್ಕಿಟೆಕ್ಚರ್ನ ಒಂದು ದೇವಸ್ಥಾನ ಮಾಡಿದ್ದಾರೆ ಸೂರ್ಯಲಂಕದಲ್ಲಿ, ಶಿವನ ದೇವಸ್ಥಾನ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ನಮ್ಮ ಶೃಂಗೇರಿ ಗುರುಗಳು ಕೂಡ ಅಲ್ಲಿಗೆ ಹೋಗಿದ್ದಾರೆ. ಆ ದೇವಸ್ಥಾನನೂ ಒಂದ್ಸರಿ ನೋಡಬೇಕು. ಯಾಕಂದರೆ ಹೊರಗಡೆ ರಾಜ್ಯದಲ್ಲಿ ಹೋಗಿ ನಮ್ಮ ಶೈಲಿನ ಅಲ್ಲಿ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ವಿಚಾರ. ಅದು ನಿಮಗೆ ಫೋಟೋಸ್ ಬೇಕಾದರೆ ಇನ್ನೊಂದ್ಸರಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಆ ಥರದಲ್ಲಿ ನಾವು ಅದನ್ನು ಈಗ ಏನು ಅಳಿಸಿ ಹೋಗಿರುವಂಥ ಶೈಲಿಗಳನ್ನ ನಾವು ಮತ್ತೆ ಪುನರ್ ಇದು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ.
ಸುಕೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಒಂದು ಶಿಲ್ಪ ಕೆತ್ತನೆ ಬಗ್ಗೆ ನಿಮಗಿದ್ದಂಥ ಆಸಕ್ತಿ ಆಗಿರ್ಬೋದು, ಅದನ್ನು ಟ್ರೈನಿಂಗ್ ಪಡೆದ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಹರಿಹರಪುರದ ಕಲಾದರ್ಶಿನಿ ಶಿಲ್ಪಕುಟೀರ ವಿಚಾರ ಆಗಿರ್ಬೋದು, ಹಾಗೆ ನೀವು ಮಾಡಿರುವಂಥ ದೇವಸ್ಥಾನಗಳು ಹಾಗೂ ಶಿಲ್ಪ ಕೆತ್ತನೆಗಳು, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಮಾಡ್ತಿರುವಂಥ ಯೋಜನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರದ ಕಲಾದರ್ಶಿನಿ ಶಿಲ್ಪಕುಟೀರದ ಮುಖ್ಯಸ್ಥರು ಹಾಗೂ ಖ್ಯಾತ ಶಿಲ್ಪ ಕೆತ್ತನೆ ಮಾಡ್ತಿರುವಂತಹ ಶ್ರೀಯುತ ಸುಕೇಶ್ ಆಚಾರ್ಯವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.